ಎಲ್ರಿಗೂ ನಮಸ್ಕಾರ. ನವರಾತ್ರಿಗೆ ವಿಶೇಷವಾಗಿ ದೇವಿಯರ ನೈವೇದ್ಯಕ್ಕೆ ಮಾಡುವಂತಹ ಒಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬಾ ರುಚಿಯಾಗಿರುವಂತಹ ಸಾಟೆ, ಸಾಂಪ್ರದಾಯಿಕ ತಿಂಡಿ ಇದು. ಈ ರೆಸಿಪಿನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡು ಅದಕ್ಕೆ ನಾಲ್ಕು ಕಪ್ನಷ್ಟು ಮೈದಾನ ಹಾಕೋತಾ ಇದ್ದೀನಿ. ಇದನ್ನು ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು, ಆದರೆ ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾಲ್ಕು ಕಪ್ಪು ಮೈದಾ ಹಿಟ್ಟಿಗೆ ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಬೇಕಿಂಗ್ ಸೋಡಾ ಅಲ್ಲ, ನೆನ್ಪಿಟ್ಕೊಳ್ಳಿ, ಬೇಕಿಂಗ್ ಪೌಡರು. ನಂತರ ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದು ಉಪ್ಪು ಹಾಕಿದ್ರೇ ಸ್ವೀಟಿಗೆ ಚೆನ್ನಾಗಿ ಬರುತ್ತೆ ಅಂತ. ನಂತರ ಅರ್ಧ ಕಪ್ನಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಈ ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಬಿಸಿಯಾಗಿ ಈ ಥರ ಹಾಕ್ಕೊಂಬಿಟ್ಟು ಚೆನ್ನಾಗಿ ಸ್ಪೂನಿಂದ ಮಾಡಿ ಆಮೇಲೆ ನಂತರ ಕೈಯಿಂದ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಹಿಟ್ಟನ್ನು ಉಂಡೆ ಕಟ್ಟಿದ್ರೆ ಈ ಥರ ನಿಲ್ಲಬೇಕು. ಈ ಥರ ನಿಂತರೆ ಎಣ್ಣೆ ತಟ್ಟಿದೆ ಅಂತ ಅರ್ಥ. ನಂತರ ಇನ್ನೊಂದು ಕಡೆ ಬಿಸಿಯಾಗಿರೋ ಹಾಲಿಗೆ ಒಂದು ಚಿಟಿಕೆ ಕೇಸರಿನ ಹಾಕೋತಾ ಇದ್ದೀನಿ. ಯಾಕಂದರೆ ಕೇಸರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಈ ಥರ ಮಿಕ್ಸ್ ಮಾಡಿ ಅದನ್ನು ಹಾಗೆ ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಇವಾಗ ತಣ್ಣಗಾಗಿದೆ, ಕೇಸರಿ ಕಲರ್ ಕೂಡ ಬಿಟ್ಟಿದೆ. ಇವಾಗ ಈ ಹಾಲನ್ನು ಈ ಹಿಟ್ಟಿಗೆ ಸೇರಿಸ್ಕೊಂಡು ಕಲಿಸ್ಕೋಬೇಕು. ಕೇಸರಿ ಆಪ್ಷನಲ್ಲು, ಇದನ್ನು ಹಾಕ್ದೇನೂ ಕೂಡ ಮಾಡ್ತಾರೆ. ನಿಮ್ಮ ಚಾಯ್ಸ್, ಹೇಗೆ ಬೇಕಾದರೂ ಮಾಡ್ಕೋಬೋದು. ಹೇಗೆ ಮಾಡಿದ್ರೂ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಂತರ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಇಷ್ಟು ಸಾಫ್ಟಾಗಿ ಇದನ್ನು ಕಲಸಿ ಇಟ್ಕೋಬೇಕು. ಬೆಣ್ಣೆ ಥರ ಅನಿಸ್ಬೇಕು ಮುಟ್ಟಿದ್ರೆ, ಅಷ್ಟು ಸಾಫ್ಟಾಗಿದ್ದರೆ ಕರೆಕ್ಟಾಗಿ ಬರುತ್ತೆ. ನಂತರ ಇದನ್ನು ಈ ಥರ ಉಂಡೆನ ಮಾಡ್ಕೋಬೇಕು. ಹಿಟ್ಟನ್ನು ಚೆನ್ನಾಗಿ ನಾದಿ ಆದ ಮೇಲೆ ತುಂಬ ಪ್ರೆಸ್ ಮಾಡೋದಕ್ಕೆ ಹೋಗಬಾರ್ದು, ಯಾಕಂದರೆ ಒಳಗಡೆಯಿಂದ ಲೇಯರ್ ಬಿಡಿಸ್ಕೊಳ್ಳಲ್ಲ. ಹಾಗಾಗಿ ಹೇಗೆ ಬರುತ್ತೋ ಹಾಗೆ ಈ ಥರ ರೌಂಡಾಗಿ ಉಂಡೆನ ಕಟ್ಕೊಂಡ್ಬಿಟ್ಟು ಅಂಗೈಯಿಂದ ಈ ಥರ ಪ್ರೆಸ್ ಮಾಡಬೇಕು. ಅದು ಇಷ್ಟು ದಪ್ಪ ಇರಬೇಕು, ತುಂಬ ತೆಳ್ಳು ಇರಬಾರ್ದು. ಲೇಯರ್ ಬಿಟ್ಕೊಳ್ಬೇಕು ಅಂದರೆ ಇಷ್ಟು ದಪ್ಪ ಇರಲೇಬೇಕು. ಈ ಥರ ಎಲ್ಲವನ್ನು ನಾನು ಅಂಗೈಯಿಂದ ಒತ್ತಿ ಒತ್ತಿ ಇಟ್ಕೋತಾ ಇದ್ದೀನಿ. ನಂತರ ಒಲೆ ಮೇಲೆ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೆ. ಅದು ಲೈಟಾಗಿ ಕಾದಿರಬೇಕು, ತುಂಬ ಬರಬಾರ್ದು. ನೋಡಿ, ಇಷ್ಟು ಲೈಟಾಗಿ ಸಣ್ಣ ಸಣ್ಣ ಬಬಲ್ಸ್ ಬರಬೇಕು. ಆ ಥರ ಇರಬೇಕಾದ್ರೇ ನಾವು ಮಾಡಿಟ್ಕೊಂಡ ಇದನ್ನು ಫ್ರೈ ಮಾಡ್ಕೋಬೇಕು. ಈ ಥರ ಒಂದು ನಾಲ್ಕು ನಿಮಿಷ ಆದರೂ ಬೇಕಾಗುತ್ತೆ ಬೇಯೋದಕ್ಕೆ. ನಿಧಾನಕ್ಕೆ ಬೇಯುತ್ತೆ ಅದು. ತುಂಬ ದೊಡ್ಡ ಉರಿನಲ್ಲಿ ಬೇಯಿಸಿದ್ರೆ ಅದು ಪೂರಿ ಥರ ಉಬ್ಕೊಂಡ್ಬಿಡುತ್ತೆ. ಉಬ್ಬಬಾರ್ದು ಅದು ಪೂರಿ ಥರ. ಒಳಗಡೆಯಿಂದ ಲೇಯರ್ ಬಿಡಿಸ್ಕೋಬೇಕು. ಇನ್ನೊಂದು ಕಡೆ ಸಕ್ಕರೆ ಪಾಕಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಮೂರು ಕಪ್ ಸಕ್ಕರೆನ ನಾನು ತಗೊಳ್ತಾ ಇದ್ದೀನಿ.
ಮೂರು ಕಪ್ ಸಕ್ಕರೆಗೆ ಒಂದೂವರೆ ಕಪ್ನಷ್ಟು ನೀರನ್ನು ಬಳಸ್ತಾ ಇದ್ದೀನಿ. ಬೆಲ್ಲ ಹಾಕಿ ಕೂಡ ಈ ಸಾಟೆನ ಮಾಡಬಹುದು, ಆದರೆ ಸಕ್ಕರೆ ಹಾಕಿದಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ನಾನು ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ಮೂರು ಕಪ್ ಸಕ್ಕರೆಗೆ ಒಂದೂವರೆ ಕಪ್ನಷ್ಟು ನೀರು ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ಈ ಥರ ಒಲೆ ಮೇಲೆ ಇಟ್ಟು ಸಕ್ಕರೆ ಮತ್ತು ನೀರು ಮಿಕ್ಸ್ ಆಗೋ ಥರ ಕದಡ್ತಾ ಇರಬೇಕು. ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೆ ಈ ಥರ ಎರಡು ಚಮಚ ಹಾಲನ್ನು ಸೇರಿಸ್ಕೋಬೇಕು. ಯಾಕಂದರೆ ಸಕ್ಕರೆಯಲ್ಲಿ ಇರೋವಂತಹ ಈ ಥರ ಕೆಸರು ಇರುತ್ತಲ್ವ, ಅದು ಹೋಗುತ್ತೆ. ಈ ಥರ ಎಲ್ಲವನ್ನು ಎರಡು ಮೂರು ಸಲ ನಾನು ಮಾಡಿ ತಕ್ಕೊಂಡಿದ್ದೆ. ಯಾವುದೇ ಸಕ್ಕರೆ ಆಗಲಿ ಈ ಥರ ಮಾಡಿ ತೆಗೆಯೋದ್ರಿಂದ ಸಾಟೆ ಬೆಳ್ಳಗೆ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಕಲರ್ ಲೈಟಾಗಿ ಕಪ್ಪಗಾಗಿರುತ್ತೆ. ಹಾಗಾಗಿ ಇದು ಮಾಡಲೇಬೇಕು. ಇನ್ನೊಂದು ಕಡೆ ಸಾಟೆ ತಣ್ಣಗಾಗಿತ್ತು. ಈ ಸಾಟೆನ ಸಕ್ಕರೆ ಪಾಕಕ್ಕೆ ಹಾಕೋ ಮುಂಚೆ ನಾವು ತಣ್ಣಗಾಗಿದೆ ಅಂತ ಚೆಕ್ ಮಾಡಬೇಕು. ಫುಲ್ ತಣ್ಣಗಾಗಿದ್ದರೆ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ಕಡೆ ಸಕ್ಕರೆ ಪಾಕ ಕೂಡ ಆಗ್ತಾ ಬಂತು. ಸಕ್ಕರೆ ಪಾಕ ನಾಲ್ಕೆಳೆ ಪಾಕಕ್ಕೆ ತಿರುಗಬೇಕು, ಮತ್ತು ಈ ಥರ ಬಬಲ್ಸ್ ಚೆನ್ನಾಗಿ ಬರಬೇಕು, ಸೈಡಿಗೆಲ್ಲ ಸಕ್ಕರೆ ಚೆನ್ನಾಗಿ ಅಂಟ್ಕೊಂಡಿರಬೇಕು. ಹಾಗಿದ್ದರೆ ಕರೆಕ್ಟಾಗಿರುತ್ತೆ ಅಂತ ಅರ್ಥ. ಈ ಟೈಮಲ್ಲಿ ಗ್ಯಾಸಿಂದ ಇಳಿಸಿ ಈ ಥರ ಕೆಳಗಡೆ ಒಂದು ನಾಲ್ಕು ರೌಂಡು ಈ ಥರ ತಿರುಗಿಸ್ಬೇಕು. ಒಂದು ಹತ್ತು ಸೆಕೆಂಡು ಈ ಥರ ಕಲಸೋದ್ರಿಂದ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಹಾಕಿ ಆಮೇಲೆ ಇದರಲ್ಲಿ ಸಾಟೆನ ಹಾಕಿ ತೆಗೆದು ಇಟ್ಟರೆ ಆಯಿತು. ಅದು ನೆನೆಯೋದೇನು ಬೇಕಾಗಲ್ಲ, ಜಸ್ಟ್ ಹಾಕಿ ಎತ್ತಿ ಇಟ್ಟರೆ ಆಯಿತು. ಬಾಳೆ ಎಲೆ ಮೇಲೆ ಮಾಡೋದು ಪರ್ಫೆಕ್ಟಾಗಿ ಬರುತ್ತೆ. ಬಾಳೆ ಎಲೆ ಇಲ್ಲ ಅಂದರೆ ಒಂದು ಪ್ಲೇಟ್ಗೆ ಎಣ್ಣೆನ ಅಥವಾ ತುಪ್ಪನ ಸವರ್ಕೊಂಡು ಈ ಥರ ಮಾಡ್ಕೋಬೋದು. ಬಾಳೆ ಎಲೆಗಾದರೆ ಏನೂ ಹಚ್ಚೋದು ಬೇಡ, ಅದು ಆಟೋಮೆಟಿಕ್ಲಿ ಬಿಟ್ಟು ಬರುತ್ತೆ. ನಾನು ಈ ಥರ ಎಲ್ಲವನ್ನು ಮಾಡ್ಕೊಂಡಿದ್ದೆ. ತುಂಬ ಮಾಡಬೇಕು ಅಂತ ಇದ್ದರೆ ನಾಲ್ಕೆಲೆ ಸಕ್ಕರೆ ಪಾಕ ಆಗಿರೋದ್ರಿಂದ ಬೇಗ ಗಟ್ಟಿಯಾಗ್ಬಿಡುತ್ತೆ. ಜಾಸ್ತಿ ಮಾಡಬೇಕಾದ್ರೆ ಅದಕ್ಕೆ ಎರಡು ಹನಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸೋದ್ರಿಂದ ಸಕ್ಕರೆ ಪಾಕ ಎಷ್ಟಿದೆಯೋ ಅಷ್ಟೇ ಗಟ್ಟಿ ಇರುತ್ತೆ ಕೊನೆ ತನಕನೂ. ನಾನು ಸ್ವಲ್ಪ ಮಾಡೋದ್ರಿಂದ ಅದಕ್ಕೆ ಏನೂ ಸೇರಿಸಿಲ್ಲ. ತುಂಬ ಮಾಡಬೇಕಾದ್ರೆ ಸೇರಿಸ್ಕೋಬೇಕು. ನೋಡಿ, ಈ ಥರ ಒಂದು ಎರಡು ನಿಮಿಷಕ್ಕೇ ಅದು ಎದ್ದು ಬರುತ್ತೆ, ಅಂಟ್ಕೊಳ್ಳಲ್ಲ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಸಕ್ಕರೆ ಪಾಕ ಕರೆಕ್ಟಾಗಿ ಇದ್ದರೆ ಈ ಥರ ಸ್ವಲ್ಪನೂ ಅಂಟ್ಕೊಳ್ಳದೆ ನೀಟಾಗಿ ತೆಗಿಯೋಕ್ಕೆ ಬರುತ್ತೆ. ಪಾಕದ ಹದ ಹಿಡಿಯೋದು ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಮಾಡೋ ಪಾಕದ ಆಧಾರದ ಮೇಲೇ ಈ ಸಾಟೆ ಚೆನ್ನಾಗಿ ಬರೋದು. ಇದು ತುಂಬ ಜಾಸ್ತಿ ಸ್ವೀಟಾಗೂ ಇರಲ್ಲ, ತುಂಬ ಸಪ್ಪೆಯಾಗೂ ಇರಲ್ಲ, ಪರ್ಫೆಕ್ಟಾಗಿರುತ್ತೆ. ಗರ್ಗರಿಯಾದಂತಹ ಸ್ವೀಟ್ ಇದು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಒಳಗಡೆಯಿಂದ ಚೆನ್ನಾಗಿ ಲೇಯರ್ ಕೂಡ ಬಿಟ್ಕೊಂಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.